ಎಲ್ಲ ಪುಟ್ಟ ಪುಟ್ಟ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಮಕ್ಕಳೇ, ಇವತ್ತಿನ ಕಥಾ ಸಮಯಕ್ಕೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಈಗ ನಾವು ಪ್ರಾರ್ಥನೆಯನ್ನು ಮಾಡೋಣ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳೇ, ನೀವೆಲ್ಲ ಪಾಪ್ಕಾರ್ನ್ ತಿಂದಿದ್ದೀರಾ ಅಲ್ವಾ? ಪಾಪ್ಕಾರ್ನ್ ಯಾವುದರಿಂದ ಮಾಡ್ತಾರೆ ಹೇಳಿ? ಜೋಳದ ಕಾಳಿಂದ. ಜೋಳದ ಕಾಳನ್ನ ಫಸ್ಟು ನೀರಲ್ಲಿ ತೊಳೆದು ಸ್ವಲ್ಪ ಹೊತ್ತು ನೆನೆಸಿ ಅದನ್ನು ಆರ ಹಾಕ್ತಾರೆ. ಆರ ಹಾಕಿದ್ಮೇಲೆ ಆ ಕಾಳುಗಳನ್ನ, ನೀರೆಲ್ಲ ಹೋಗಿರುತ್ತೆ, ಆ ಕಾಳುಗಳನ್ನ ಒಂದು ಒಲೆ ಹಚ್ಚಿ ಅದ್ರ ಮೇಲೆ ಬಾಣಲೆ ಇಟ್ಟು ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಕಾಳುಗಳನ್ನು ಹಾಕ್ಕೊಂಡು ಹುರಿಬೇಕು. ಹುರಿದಾಗ ಅದು ಅರಳಾಗತ್ತೆ. ಅರಳುಗಳೆಲ್ಲ ಟಪ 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 ಅಂತ ಮೇಲ್ಗಡೆ ಹಾರುತ್ತೆ. ಆ ಅಲೆಗಳನ್ನೆಲ್ಲ ಹಾರಿದ ಅರಳನ್ನೆಲ್ಲ ಆರಿಸ್ಕೊಂಡು ಪುಡಿ ಮಾಡಿ ಅದನ್ನು ಅರಳು ಹಿಟ್ಟು ಅಂತ ಉಪಯೋಗಿಸ್ಬಹುದು, ಅಥವಾ ಹಾಗೇ ಅದನ್ನು ಪಾಪ್ಕಾರ್ನ್ ತರಹ ಅರಳನ್ನೇ ಉಪ್ಪು ಖಾರ ಎಲ್ಲ ಹಾಕಿ ತಿನ್ಬಹುದು. ನಮ್ಮ ತಾಯಿ ನಮಗೆ ರಾಗಿ ಅರಳನ್ನು ಮಾಡಿಬಿಟ್ಟು ರಾಗಿ ಹುರಿಟ್ಟು ಮಾಡಿಕೊಡ್ತಾಯಿದ್ರು. ಅದಕ್ಕೆ ಹಾಲು ಸಕ್ಕರೆ ಹಾಕ್ಕೊಂಡು ತಿನ್ಬಹುದು, ಅಥವಾ ಬೆಲ್ಲ ಆಮೇಲೆ ತೆಂಗಿನಕಾಯಿ ತುರಿದ್ಬಿಟ್ಟು ಹಾಕ್ಕೊಂಡು ಉಂಡೆ ಮಾಡ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ ಮತ್ತು ಅಷ್ಟೇ ಪೌಷ್ಟಿಕಾಂಶಗಳು ಕೂಡ ಇರುತ್ತೆ ಅದರಲ್ಲಿ. ಹೀಗೆ ಅರಳು ಮಾಡಿದಾಗ ಒಂದು ಸತಿ ನಮ್ಮಮ್ಮ ಹೀಗೆ ಹುರಿತಾ ಇದ್ದಾಗ ಅದರಲ್ಲಿ ನಾವೆಲ್ಲ ಕೂತ್ಕೊಂಡು ಅರಳೆಲ್ಲ ಹುರಿದ ಮೇಲೆ ಅದನ್ನು ಆರಿಸ್ಬೇಕಾಗಿತ್ತು. ಆ ಆರಿಸೋವಾಗ ಕೆಲವು ಪೂರ್ತಿ ಅರಳಾಗಿರುತ್ತೆ, ಚೆನ್ನಾಗಿ ಅರಳಾಗಿರುತ್ತೆ, ಅದನ್ನು ಬೇರ್ಪಡಿಸ್ಬೇಕು. ಇನ್ನು ಮಿಕ್ಕಿದ್ದು ಅರ್ಧಂಬರ್ಧ ಅರಳಾಗಿರುತ್ತೆ, ಅದನ್ನು ಬೇರೆ ಮಾಡಬೇಕು. ಇನ್ನೊಂದು ಸ್ವಲ್ಪ ಇರುತ್ತೆ ಕೆಳಗಡೆ, ಅದು ಪೂರ್ತಿ ಒಂದು ಚೂರು ಅರಳಾಗಿರಲ್ಲ, ಕಲ್ಲು ಥರ ಇರುತ್ತೆ, ಅದನ್ನು ಬೇರೆ ಮಾಡಬೇಕು. ಇದು ಯಾಕೆ ಹೀಗೆ ಮೂರು ತರಹ ಅಂತ ನಾವು ಕೇಳಿದ್ರೆ ನಮ್ಮಮ್ಮ ಹೇಳ್ತಾಯಿದ್ರು, ಇದು ಒಂದೇ ಸತಿ ಬೆಳೆದಿರೋ ಜೋಳ ಆದರೂ ಕೂಡ ಅಥವಾ ರಾಗಿ ಆದರೂ ಕೂಡ ಅದರಲ್ಲಿ ಕಾಳುಗಳಲ್ಲಿ ವ್ಯತ್ಯಾಸ ಇರುತ್ತೆ. ಕೆಲವು ಕಾಳು ಆ ಬಿಸಿ ಬಾಣಲೆಗೆ ಹಾಕಿದಾಗ ಪೂರ್ತಿ ಬಿಸಿಯನ್ನು ಹೀರ್ಕೊಂಡು ಚೆನ್ನಾಗಿ ಅರಳಾಗುತ್ತೆ. ಇನ್ನು ಕೆಲವು ಅರ್ಧಂಬರ್ಧ ಬಿಸಿ ತಗೊಂಡು ಪೂರ್ತಿ ಅರಳಾಗೋದೇ ಇಲ್ಲ, ಅದು ಸ್ವಲ್ಪ ಕಟಮ್ ಕಟಮ್ ಅಂತಿರುತ್ತೆ. ಇನ್ನು ಕೆಲವು ಅದಕ್ಕೆ ಕಳ್ಳಗಾಳು ಅಂತಾರೆ, ಅದು ಕಳ್ಳ, ಒಂದು ಚೂರು ಬಿಸಿ ಹೀರ್ಕೊಳ್ಳೋದೇ ಇಲ್ಲ, ಅದು ಹಾಗೆ ಕಲ್ಲು ಥರ ಇರುತ್ತೆ.
ಈ ಕಳ್ಳಗಾಳಿದೆಯಲ್ಲ, ಅದು ಹಸಿ ಇರುವಾಗ ಒಂದು ವೇಳೆ ನೆಟ್ಟರೂ ಅದು ಗಿಡನೇ ಬರಲ್ಲ, ಅದರಿಂದ ಒಂದು ಚೂರೂ ಉಪಯೋಗ ಇಲ್ಲ. ನಾವು ಅಯ್ಯೋ ಇದು ಹೇಗೆ ಹೀಗೆ ಆಶ್ಚರ್ಯ ಅಂತ ಆಶ್ಚರ್ಯ ಪಡ್ತಾಯಿದ್ವಿ. ಆಮೇಲೆ ನಮ್ಮಮ್ಮ ಹೇಳೋರು, ನೋಡಿ ಈ ಜೋಳದಲ್ಲಿ ಅಥವಾ ರಾಗಿಗಳಲ್ಲಿ ಮಾತ್ರ ಈ ಥರ ಕಾಳಿರಲ್ಲ, ಮನುಷ್ಯರಲ್ಲೂ ಈ ಥರ ಜನ ಇರ್ತಾರೆ ಅಂತ. ಹಾಂ ಅಂತ ನಾವೆಲ್ಲ ಕಣ್ಕಂಡು ಬಿಟ್ಕೊಂಡು ನೋಡಿದ್ರೆ ಆವಾಗ ಹೇಳೋರು, ಹೌದಲ್ವಾ, ನಮ್ಮಲ್ಲೂ ಮೂರು ತರಹ ಜನರಿದ್ದೀವಲ್ವ ನಾವು. ಕೆಲವು ಜನರು ಕಷ್ಟ ಎಷ್ಟೇ ಬಂದರೂ ಅದನ್ನು ನಗುನಗುತ್ತಾ ಅನುಭವಿಸ್ತಾರೆ. ಕಷ್ಟ ಬರೋದು ಸಹಜ, ಮನುಷ್ಯರು ಅಂದಮೇಲೆ ಪ್ರಪಂಚದಲ್ಲಿ ಹುಟ್ಟಿದ ಮೇಲೆ ಪ್ರಪಂಚದಲ್ಲಿ ಬದಲಾವಣೆ ಇದ್ದೇ ಇರುತ್ತೆ. ಇವತ್ತು ಸುಖ ಇರ್ಬೋದು, ನಾಳೆ ಕಷ್ಟ ಇರ್ಬೋದು, ಬರಲಿ ಬಿಡು ಅಂತ ಅದನ್ನು ಸ್ವಾಗತಿಸ್ತಾರೆ. ಕಷ್ಟ ಬಂದಾಗ ಅದರಿಂದ ಪಾಠವನ್ನು ಕಲೀತಾರೆ. ಅಂದರೆ ಅರಳು ಥರ ಕಷ್ಟದಲ್ಲಿ, ಕಷ್ಟದ ಬೆಂಕಿಯಲ್ಲಿ ಬೆಂದು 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 ಅವರು ಅರಳುಗಳಾಗಿ ಅರಳು ಬಿಡ್ತಾರೆ. ಅವರ ಜೀವನವನ್ನು ಸಾರ್ಥಕ ಮಾಡ್ಕೋತಾರೆ, ಅನುಭವವನ್ನು ಬೆಳೆಸ್ಕೊಳ್ತಾರೆ. ಅನುಭವದಿಂದ ಪಾಠ ಕಲಿತು ಆ ಪಾಠದಿಂದ ಬೇರೆಯವ್ರಿಗೂ ಕೂಡ ಉದಾಹರಣೆಗಳನ್ನು ಕೊಟ್ಟು ಬೇರೆಯವರ ಜೀವನದಲ್ಲೂ ಬೆಳಕಾಗ್ತಾರೆ. ಅದೇ ಇನ್ನು ಕೆಲವು ಜನ ಕಷ್ಟ ಬಂದ ತಕ್ಷಣ ಅಯ್ಯೋ ಈ ಕಷ್ಟ ನನಗೆ ಬರಬೇಕಾ, ನಾನು ಏನಪ್ಪ ಮಾಡಿದ್ದೆ ಅಂತ ಬೇಜಾರು ಮಾಡಿಕೊಂಡು ಆ ಕಷ್ಟನ ಅನುಭವಿಸೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಅದರಲ್ಲಿ ಅರ್ಧಂಬರ್ಧ ಜೀವನವನ್ನು ಹೇಗೋ ನೂಕ್ಕೊಂಡು ಬದುಕ್ತಾರೆ. ಇವರು ಹೇಗೋ ಜೀವನ ತಳ್ಳುತ್ತಾರೆ. ಪೂರ್ತಿ ಬೇಯೋದೂ ಇಲ್ಲ, ಪೂರ್ತಿ ಬೇಯದೇ ಇರೋದೂ ಇಲ್ಲ, ಹಾಗೆ ಅರ್ಧಂಬರ್ಧ ಬೇಯ್ತಾರೆ. ಇವರಿಂದ ಅವರೂ ಉದ್ಧಾರ ಆಗಲ್ಲ, ಬೇರೆಯವ್ರಿಗೂ ಏನೂ ಉಪಯೋಗ ಆಗಲ್ಲ, ಹೇಗೋ ಜೀವನ ಸಾಗಿಸ್ತಾರೆ. ಆದರೆ ಮೂರನೇ ಥರ ಜನ ಇರ್ತಾರೆ. ಅವರು ಈ ಕಳ್ಳಗಾಳಿದ್ದ ಹಾಗೆ. ಅವರು ಏನು ಕಷ್ಟ ಬಂದರೂ ಅವರು ಅನುಭವಿಸೋಕ್ಕೆ ಆಗಲ್ಲ. ಅವರು ಒಳ್ಳೆ ಕಲ್ಲು ಥರ, ಅವರು ಆ ಕಷ್ಟನ ಅನುಭವಿಸಲ್ಲ, ಅವರು ಬೇರೆಯವರಿಗೆ ಪಾಠವನ್ನು ಕಲಿಸೋಕ್ಕೆ ಇಷ್ಟಪಡಲ್ಲ, ಹಾಗೆ ಜೀವನವನ್ನು ಹಾಳು ಮಾಡ್ಕೊಂಬಿಡ್ತಾರೆ. ಅವರು ಈ ಕಳ್ಳಗಾಳಿದ್ದ ಹಾಗೆ, ಯಾರಿಗೂ ಉಪಯೋಗ ಆಗಲ್ಲ. ಈ ತರಹ ಜನರನ್ನು ನೋಡಿ ನಾವೇನು ಪಾಠ ಕಲಿಬೇಕು? ಅರಳು ಆಹಾ ಎಷ್ಟು ರುಚಿ ಅಂತ ತಿನ್ಕೊಂಡು ಕೂತ್ಕೊಂಡ್ಬಿಡ್ತೀವಿ, ಆದರೆ ಅರಳಿಂದ ಎಂಥ ಪಾಠ ಕಲಿಬೋದಲ್ವ ನಾವು? ಹೀಗೆ ನಮ್ಮ ಜೀವನದಲ್ಲಿ ನಾವು ದಿನ ಉಪಯೋಗಿಸೋ ವಸ್ತುಗಳಿಂದ ಎಷ್ಟೋ ಪಾಠಗಳನ್ನು ಕಲಿಬೋದು.
ಹಾಗೆ ನಾವು ನೋಡ್ತಾ ನೋಡ್ತಾ ಎಲ್ಲ ವಸ್ತುಗಳಲ್ಲೂ ಏನೋ ಒಂದು ಅಡಗಿದೆ ಅಲ್ವಾ? ಒಳ್ಳೆಯ ಒಳಗಿನ ಮಾತನ್ನು ತಿಳ್ಕೋಬೇಕು, ಒಳಗಿನ ಗೂಢಾರ್ಥವನ್ನು ತಿಳ್ಕೋಬೇಕು. ಈಗ ಕಷ್ಟಪಡದೆ ಹೋಗಿದ್ದಿದ್ರೆ ನಮ್ಮನ್ನು ಆಕ್ರಮಿಸ್ಕೊಂಡಿದ್ರಲ್ಲ ಬ್ರಿಟಿಷರು, ಅವ್ರನ್ನ ನಾವು ಓಡ್ಸೋಕ್ಕಾಗ್ತಿತ್ತಾ? ಹೇಗೆ ಕಷ್ಟಪಟ್ಟರು ನಮ್ಮ ಜನ, ನಮ್ಮ ಭಾರತೀಯರು, ಗಾಂಧೀಜಿ ಅವರೆಲ್ಲ, ಅವರ ಅನುಯಾಯಿಗಳು ಎಲ್ಲರೂ ಸೇರಿಕೊಂಡು ಅಹಿಂಸೆಯಿಂದ ಅಷ್ಟು ಅವರ ಹತ್ರ ಎಷ್ಟು ಆಯುಧಗಳಿತ್ತು, ಎಷ್ಟು ಸೈನ್ಯ ಇತ್ತು, ಅಷ್ಟು ಸೈನ್ಯವನ್ನು ಆ ಬ್ರಿಟಿಷರನ್ನು ಅಹಿಂಸೆಯ ಮೂಲಕ ಗೆದ್ದರು. ಅಂದರೆ ಅಹಿಂಸೆ ಅನ್ನೋ ವ್ರತದಿಂದ ಅವರು ಬ್ರಿಟಿಷರನ್ನು ಓಡಿಸೋಕ್ಕೆ ಸಾಧ್ಯ ಆಯಿತು. ಇದೆಲ್ಲ ಕಷ್ಟ. ಆವಾಗ ಎಷ್ಟು ಜನ ತಮ್ಮ ಪ್ರಾಣವನ್ನು ಬಿಟ್ಟಿದ್ದಾರೆ. ಸ್ವಾತಂತ್ರ್ಯಕ್ಕೋಸ್ಕರ ಅವರ ಪ್ರಾಣವನ್ನೇ ಪಣಕ್ಕಿಟ್ಟು ಎಷ್ಟು ಜನ ಹೋರಾಡಿದ್ದಾರೆ. ಇವರನ್ನೆಲ್ಲ ನೆನೆಸ್ಕೊಂಡಾಗ ನಾವೇನು ಕಲಿಬೇಕು? ಕಷ್ಟಪಟ್ಟರೆ ಖಂಡಿತ ಫಲ ಇದೆ. ಆದ್ದರಿಂದ ಈ ಕಷ್ಟಪಡೋದು ಅಂದ್ರೇನು? ತಪಸ್ಸು. ತಪಸ್ಸು ಅಂದರೆ ಬರೀ ಕಣ್ಣು ಮುಚ್ಕೊಂಡು ಎಲ್ಲೋ ಹಿಮಾಲಯದಲ್ಲಿ ಹೋಗಿ ತಪಸ್ಸು ಮಾಡೋದು ಒಂದೇ ಅಲ್ಲ. ಯಾವುದನ್ನು ಏಕಾಗ್ರತೆಯಿಂದ ನಾವು ಮಾಡ್ತೀವೋ ಅದಕ್ಕೆ ತಪಸ್ಸು ಅಂತಾರೆ. ಅಂದರೆ ಆಗಿನ ಕಾಲದಲ್ಲಿ ಋಷಿಗಳು ತಪಸ್ಸಿನ ಮೂಲಕ ಜ್ಞಾನವನ್ನು ಪಡ್ಕೊಂಡ್ರು. ನಮಗೆಲ್ಲ ವೇದ, ಉಪನಿಷತ್ತು ಅದನ್ನೆಲ್ಲ ಆ ಭಗವಂತನಿಂದ ಪಡ್ಕೊಂಡು ನಮಗೆಲ್ಲ ಕೊಟ್ಟರು. ಅದೇ ರೀತಿ ಈಗ ವಿಜ್ಞಾನಿಗಳು ಮಾಡೋದು ಕೂಡ ಅವರ ಪ್ರಯೋಗಗಳ ತಪಸ್ಸಿನಿಂದ ಅವರು ನಮಗೆ ಎಷ್ಟು ಉಪಯೋಗವಾಗುವ ವಸ್ತುಗಳನ್ನು ಕಂಡುಹಿಡಿದು ನಮಗೆ ಇಡೀ ಲೋಕಕ್ಕೆ ಉಪಕಾರ ಮಾಡ್ತಾರೆ. ಹೀಗೆ ಯಾರೇ ಆಗಲಿ ಏಕಾಗ್ರತೆಯಿಂದ ಒಂದೇ ಸಮನೆ ಕೆಲಸ ಮಾಡಿದಾಗ, ಛಲ ಬಿಡದೆ ಕೆಲಸ ಮಾಡಿದಾಗ ಏನನ್ನಾದರೂ ಸಾಧಿಸೋಕ್ಕಾಗತ್ತೆ. ಅಂದರೆ ಆ ಕಷ್ಟ ಏನೇ ಬರಲಿ ನಮ್ಮ ಗುರಿಯನ್ನು ನಾವು ತಲುಪಕ್ಕಾಗತ್ತೆ. ಅದರಿಂದ ಕಷ್ಟ ಬಂದ್ರೂ ನಾವೇನೂ ಅದನ್ನು ಹೆದರ್ಕೊಳ್ಳದೇನೆ ಎದುರಿಸಿ ಭತ್ತದ ಅರಳಿನ ತರಹ ನಮ್ಮ ಜೀವನವನ್ನು ಅರಳಿಸ್ಕೊಂಡು ಬೇರೆಯವ್ರಿಗೂ ಕೂಡ ಬೆಳಕಾಗೋ ಹಾಗೆ, ಪಾಠ ಆಗೋ ಹಾಗೆ ಬದುಕೋದನ್ನು ನಾವು ಕಲಿಬೇಕು. ಈಗ ಭತ್ತದ ಅರಳಿಂದ ಪಾಪ್ಕಾರ್ನ್ ತಿನ್ನೋವಾಗೆಲ್ಲ ನಾವು ಜ್ಞಾಪಿಸ್ಕೋಬೋದಲ್ವಾ? ಭತ್ತದ ಅರಳು, ರಾಗಿ ಅರಳು, ಜೋಳದ ಅರಳು, ಯಾವುದೇ ಕಾಳುಗಳನ್ನು ಹೀಗೆ ನೆನೆಸಿ ಹುರಿದಾಗ ಅರಳಾಗುತ್ತಲ್ಲ, ಅವುಗಳಿಂದ ನಾವು ಯಾವ ತರಹದ ಪಾಠ ಕಲಿಬೋದು ಅಂತ ಗೊತ್ತಾಯ್ತಲ್ವ? ಅದರಿಂದ ನಾವು ಕೂಡ ಚೆನ್ನಾಗಿ ಅರಳಿರುವ ಅರಳಿನ ತರಹ ಜೀವನದಲ್ಲಿ ಬರೋ ಕಷ್ಟಗಳನ್ನು ಅನುಭವಿಸಿ ಪಾಠ ಕಲಿತು ಇತರರಿಗೂ ಉದಾಹರಣೆಯಾಗೋ ಹಾಗೆ ಬದುಕನ್ನು ಸಾರ್ಥಕ ಮಾಡಿಕೊಳ್ಳೋಣ. ಸರಿನಾ ಮಕ್ಕಳೇ? ನಿಮಗೆಲ್ಲ ಈ ಭತ್ತದ ಅರಳಿನ ಅಥವಾ ಪಾಪ್ಕಾರ್ನ್ನದು ಕಥೆ ಕೇಳಿಬಿಟ್ಟು ಖುಷಿ ಆಯಿತಾ? ಪಾಪ್ಕಾರ್ನ್ ತಿನ್ನುವಾಗೆಲ್ಲ ನೀವು ಇದನ್ನು ಜ್ಞಾಪಿಸ್ಕೊಳ್ಳಿ. ಹಾಗೆ ಒಂದು ಗುರಿಯನ್ನು ಸಾಧಿಸೋವಂಥ ಛಲವನ್ನು ಇಟ್ಕೊಳ್ಳಿ. ಓಕೆ, ಯಾವತ್ತೂ ಕಷ್ಟದ ಕೈಗೆ ಸಿಕ್ಕಾಕ್ಕೊಂಡು ನೀವು ಕೆಳಗೆ ಬೀಳಬಾರ್ದು, ಮೇಲಕ್ಕೆ ಏಳಬೇಕು. ಓಕೆ, ಈಗ ನಾವು ಪ್ರಾರ್ಥನೆ ಮಾಡೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.